Welcome back ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇದೊಂದು ಖುಷಿ ಸುದ್ದಿ. ಯಾಕಂದರೆ ಇದು ಸಿಹಿ ಸುದ್ದಿ ಅಂತ ಹೇಳೋದಿಲ್ಲ, ಯಾಕಂದರೆ ನಮ್ಮ ವೀಕ್ಷಕರಿಗೆ ಸಿಹಿ ಸುದ್ದಿಯನ್ನು ಕೇಳಿ ಕೇಳಿ ಶುಗರ್ ಬಂದಿದೆಯಂತೆ. ಸೊ ಆ ಕಾರಣದಿಂದ ಇದು ನಿಮ್ಮೆಲ್ಲರಿಗೂ ಖುಷಿ ಕೊಡುವಂತಹ ಸುದ್ದಿ. ಅದೇನಪ್ಪ ಅಂತಹ ಖುಷಿ ಸುದ್ದಿ ಅಂತೀರಾ? ಎಸ್ ಸ್ನೇಹಿತರೆ, ಶಿಕ್ಷಕರ ನೇಮಕಾತಿಗೆ ಇದ್ದಂತಹ ಅಡೆತಡೆಗಳು ಇದೀಗ ನಿರಾಳ ಆಗಿದೆ. ಇಂತಹ ಅಡೆತಡೆಗಳನ್ನು ಇದೀಗ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದೆ. ಅಂದರೆ ಸುಪ್ರೀಂ ಕೋರ್ಟ್ ಒಂದು ರೀತಿ ಸುಗಮ ಹಾದಿಯನ್ನ ಮಾಡ್ಕೊಂಡಿದೆ. ಇಲ್ಲಿಯವರೆಗೂ ಶಿಕ್ಷಕರ ನೇಮಕಾತಿಗೆ ಅತಿ ದೊಡ್ಡ ಅಡೆತಡೆಯಾಗಿದ್ದು GPSTR ನೇಮಕಾತಿ ಏನಿತ್ತು, 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯ ಆದೇಶ ಏನಿತ್ತು ಅದನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಅದರ ತೀರ್ಪು ಬರೋವರೆಗೂ ಯಾವುದೇ ನೇಮಕಾತಿ ಮಾಡ್ಕೊಳ್ಳಲ್ಲ ಎನ್ನುವಂತಹ ಮಾತು ಕೇಳಿ ಬರ್ತಿತ್ತು. ಆದರೂ ಮಧು ಬಂಗಾರಪ್ಪನವರು ಕೆಲವೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಬಟ್ ಇದೀಗ ಅಂತಿಮ ತೀರ್ಪು ಬಂದಿರೋದ್ರಿಂದ ನೇಮಕಾತಿಗೆ ಇದ್ದಂತಹ ಬಹುದೊಡ್ಡ ಅಡೆತಡೆ ಏನಿತ್ತು ಇದೀಗ ನುಚ್ಚು ನೂರಾಗಿದೆ. ಸೊ ಇನ್ನು ಮುಂದೆ ಖಂಡಿತವಾಗಿಯೂ ಶಿಕ್ಷಕರ ನೇಮಕಾತಿಗೆ ಇದ್ದಂತಹ ಬಹುತೇಕ ಅಡೆತಡೆಗಳು ಕಂಪ್ಲೀಟ್ ಆಗಿದೆ. ಹಾಗಾದ್ರೆ ಏನು ಹೇಳ್ತು ಸುಪ್ರೀಂ ಕೋರ್ಟ್, ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲದೆ ಹಾಗೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಒತ್ತುವ ಮೂಲಕ ನೋಟಿಫೈ ಆದರೆ ನಿಮಗೆ ನಾವು ಹಾಕುವ ವಿಡಿಯೋ ಮೊದಲಿಗೆ ಸಿಗುತ್ತೆ ಅಂತ ಹೇಳ್ತಾ ಶುರು ಮಾಡೋಣವಾ? ಎಸ್ ಸ್ನೇಹಿತರೆ, ಇಲ್ಲಿ ನೋಡಿ, 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅಬಾಧಿತ, ಹೈಕೋರ್ಟ್ ಆದೇಶ ಎತ್ತಿ ಹಿಡಿದ ಸುಪ್ರೀಂ ಕೋರ್ಟ್. ರಾಜ್ಯದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಲು ನಿರಾಕರಿಸಿದೆ. ಹೈಕೋರ್ಟ್ ವಿಭಾಗೀಯ ಪೀಠದ ಆದೇಶವನ್ನು ಎತ್ತಿ ಹಿಡಿದಿದೆ. ನೇಮಕಾತಿ ಪ್ರಕ್ರಿಯೆಯಿಂದ ಉಂಟಾಗಿರುವ ದೂರುಗಳನ್ನು ಪರಿಹರಿಸಲು KAT ಸೂಕ್ತ ವೇದಿಕೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ, ಕ್ಲಿಯರ್ ಆಗಿ ಹೇಳಿದೆ. ನ್ಯಾಯಮಂಡಳಿಯ ಅಂತಿಮ ತೀರ್ಪಿಗೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಲು ನಿರ್ದೇಶನ ನೀಡಿದೆ. ಹಾಗಾದರೆ ಏನು ಅಂತ ನೋಡೋದಾದ್ರೆ, ರಾಜ್ಯದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ತಡೆ ನೀಡಲು ಸುಪ್ರೀಂ ಕೋರ್ಟ್ ನಿರಾಕರಿಸಿದ್ದು, ನೇಮಕಾತಿ ಪ್ರಕ್ರಿಯೆ ಮುಂದುವರಿಸುವಂತೆ ಹೈಕೋರ್ಟ್ ವಿಭಾಗೀಯ ಪೀಠ ನೀಡಿದ್ದ ಆದೇಶವನ್ನು ಎತ್ತಿ ಹಿಡಿದಿದೆ. ಇದರೊಂದಿಗೆ ದೀಪಾವಳಿಯ ಹೊಸ್ತಿಲಲ್ಲಿ ಉದ್ಯೋಗ ಆಕಾಂಕ್ಷಿಗಳ ಪಾಲಿಗೆ ಶುಭ ಸುದ್ದಿ ದೊರೆತಂತಾಗಿದೆ. ಹೈಕೋರ್ಟ್ನ ವಿಭಾಗೀಯ ಪೀಠದ ಆದೇಶವನ್ನು ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ವಿಶೇಷ ಮೇಲ್ಮನವಿಗಳ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ JK Maheshwari ಮತ್ತು ನ್ಯಾಯಮೂರ್ತಿ ವಿಜಯ್ ಬಿಷ್ಣೋಯ್ ಅವರಿದ್ದ ಪೀಠವು ನೇಮಕಾತಿ ಪ್ರಕ್ರಿಯೆಯಿಂದ ಉಂಟಾಗುವ ಸೇವಾ ಸಂಬಂಧಿತ ದೂರುಗಳನ್ನು ಪರಿಹರಿಸಲು ಕರ್ನಾಟಕ ಆಡಳಿತ ನ್ಯಾಯಮಂಡಳಿ KAT ಸೂಕ್ತ ವೇದಿಕೆ ಎಂದು ಹೇಳಿದೆ. ಏಕಸದಸ್ಯ ಪೀಠ ನೀಡಿದ್ದ ತೀರ್ಪನ್ನು ವಿಭಾಗೀಯ ಪೀಠವು ರದ್ದುಗೊಳಿಸಿರುವುದು ಸರಿಯಾಗಿಯೇ ಇದೆ. ಪ್ರಕರಣವನ್ನು ನ್ಯಾಯಮಂಡಳಿಗೆ ವರ್ಗಾಯಿಸುವುದರಲ್ಲಿ ಯಾವುದೇ ಲೋಪ ಎಸಗಿಲ್ಲ. ಹೈಕೋರ್ಟ್ ಮುಂದೆ ಸಲ್ಲಿಸಲಾದ ಅರ್ಜಿಗಳನ್ನು ಪುರಸ್ಕರಿಸಲು ಸಾಧ್ಯವಿಲ್ಲ ಎಂಬ ವಿಭಾಗೀಯ ಪೀಠದ ತೀರ್ಮಾನ ಸರಿಯಾಗಿಯೇ ಇದೆ ಎಂದು ತೀರ್ಪು ಬರೆದ ನ್ಯಾಯಮೂರ್ತಿ ವಿಜಯ್ ಬಿಷ್ಣೋಯಿ ಅಭಿಪ್ರಾಯಪಟ್ಟಿದ್ದಾರೆ. ಸೇವಾ ನ್ಯಾಯಮಂಡಳಿಯ ವ್ಯಾಪ್ತಿಗೆ ಸಂಬಂಧಿಸಿದಂತೆ ರಿಟ್ ಅರ್ಜಿಗಳನ್ನು ಸಂವಿಧಾನದ 226ನೇ ವಿಧಿಯ ಅಡಿಯಲ್ಲಿ ಹೈಕೋರ್ಟ್ಗಳು ಸ್ವೀಕರಿಸಬಾರದು ಎಂದು ಸುಪ್ರೀಂ ಕೋರ್ಟ್ ಸೂಚಿಸಿದೆ. ನ್ಯಾಯಮಂಡಳಿಯ ಅಂತಿಮ ತೀರ್ಪಿಗೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಪೀಠ ಆದೇಶ ನೀಡಿದೆ. ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಇಲ್ಲದ ಅಭ್ಯರ್ಥಿಗಳು ತಮ್ಮ ತಕರಾರನ್ನು ನ್ಯಾಯಮಂಡಳಿಯ ಮುಂದೆ ಸೂಕ್ತವಾಗಿ ಮಂಡಿಸಿ ಸೂಕ್ತ ನ್ಯಾಯ ಪಡೆಯಬಹುದು ಎಂದು ವಿಭಾಗೀಯ ಪೀಠ 2023 ಅಕ್ಟೋಬರ್ 13ರಂದು ತನ್ನ ತೀರ್ಪಿನಲ್ಲಿ ಸೂಚಿಸಿತ್ತು. ಹಾಗಾದರೆ ಏನಿದು ಪ್ರಕರಣ, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ಕೇಳಿ. ಈ ಹಿಂದೆ 35 ಶೈಕ್ಷಣಿಕ ಜಿಲ್ಲೆಗಳಲ್ಲಿ GPSTR 6ರಿಂದ 8ನೇ ತರಗತಿಯವರೆಗೆ 13,352 ಶಿಕ್ಷಕರ ನೇಮಕಾತಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆ 2022 ಮಾರ್ಚ್ 21ರಂದು ಅಧಿಸೂಚನೆ ಹೊರಡಿಸಿತ್ತು. ಮೇ 2022ರಂದು ಲಿಖಿತ ಪರೀಕ್ಷೆ ಕೂಡ ಮಾಡಿತ್ತು. ಇದಾದ ಬಳಿಕ ನವೆಂಬರ್ 18ರಂದು ತಾತ್ಕಾಲಿಕ ಆಯ್ಕೆಪಟ್ಟಿ ಪ್ರಕಟಿಸಲಾಗಿತ್ತು. ತಾತ್ಕಾಲಿಕ ಆಯ್ಕೆಪಟ್ಟಿ ಪ್ರಕಟಿಸುವಾಗ ವಿವಾಹಿತ ಮಹಿಳೆಯರ ಪತಿಯ ಆದಾಯ ಪತ್ರವನ್ನು ಪರಿಗಣಿಸಲಾಗಿತ್ತು. ವಿವಾಹಿತ ಮಹಿಳೆಯರು ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಎಂಬ ಬಗ್ಗೆ ನೇಮಕಾತಿಯಲ್ಲಿ ಅಧಿಸೂಚನೆಯಲ್ಲಿ ಸ್ಪಷ್ಟ ನಿರ್ದೇಶನ ಇರಲಿಲ್ಲ. ಅರ್ಹತೆ ಇದ್ದರೂ ನಮ್ಮನ್ನು ನೇಮಕಾತಿಯಿಂದ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಆರೋಪಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಅವಕಾಶ ಪಡೆಯದವರು ಹೈಕೋರ್ಟ್ ಮೊರೆ ಹೋಗಿದ್ರು. ಅರ್ಜಿ ವಿಚಾರಣೆ ನಡೆಸಿದ ಏಕಸದಸ್ಯ ಪೀಠವು ವಿವಾಹಿತ ಮಹಿಳೆಯರು ಪಟ್ಟಿಯಲ್ಲಿದ್ದ 451 ಅಭ್ಯರ್ಥಿಗಳನ್ನು ಕೈಬಿಡಲಾಗಿತ್ತು. ಅವಕಾಶ ವಂಚಿತ ಏನು ಇವರಿದ್ದಾರೆ, ಅವಕಾಶ ವಂಚಿತ ಈ ಅಭ್ಯರ್ಥಿಗಳು ಪರಿಷ್ಕೃತ ಪಟ್ಟಿಯನ್ನು ಪ್ರಶ್ನಿಸಿ ಮತ್ತೆ ಹೈಕೋರ್ಟ್ ವಿಭಾಗೀಯ ಪೀಠದ ಮೆಟ್ಟಿಲೇರಿದ್ರು. 2023 ಆಗಸ್ಟ್ 13ರಂದು ವಿಭಾಗೀಯ ಪೀಠ ಏಕಸದಸ್ಯ ಪೀಠದ ಆದೇಶವನ್ನು ರದ್ದುಗೊಳಿಸಿತು ಮತ್ತು ನೇಮಕಾತಿಯನ್ನು ಮುಂದುವರಿಸುವುದರ ಜೊತೆಗೆ ವಿವಾದವನ್ನು ಕೆಎಟಿ ವೇದಿಕೆಗೆ ಇತ್ಯರ್ಥಪಡಿಸಿಕೊಳ್ಳುವಂತೆ ಸೂಚಿಸಿತ್ತು. ವಿಭಾಗೀಯ ಪೀಠದ ಆದೇಶವನ್ನು ಇದೀಗ ಸುಪ್ರೀಂ ಕೋರ್ಟ್ ಓಕೆ ಅಂದಿದೆ. ಅಂದರೆ ಸ್ನೇಹಿತರೆ, ನಿಮಗೆ ಈ ರಿಪೋರ್ಟನ್ನು ನಾನು ಒಂದೇ ಸಮನಾಗಿ ಓದಿದೆ, ಏನು ಅರ್ಥ ಆಗಿದೆಯೋ ಏನು ಬಿಟ್ಟಿದೆಯೋ ನಂಗೆ ಗೊತ್ತಿಲ್ಲ. ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಏನು ಈ ಮೊದಲು GPSTR 15,000 call form ಆಗಿದ್ರು, ಅದರಲ್ಲಿ 13,000 ಚಿಲ್ಲರೆ ಅಂದರೆ 352 13,352 ತಗೊಂಡಿದ್ರು. ಅದರಲ್ಲಿ ಸಮಸ್ಯೆ ಆಗಿತ್ತು. ಏನು ವಿವಾಹಿತ ಮಹಿಳೆಯರು ತಂದೆಯದ್ದನ್ನು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು, ಗಂಡಂದ ಕೊಡಬೇಕು ಅಂತ ಬಹುತೇಕರು ತಂದೆಯದ್ದನ್ನು ಕೊಟ್ಟಿದ್ರು. ಆಗ ಅವರನ್ನು ಪರಿಗಣಿಸಿರಲಿಲ್ಲ. ಸೊ ಅದರಿಂದ ಅವರು ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟಲ್ಲಿ ಏಕ ಸದಸ್ಯ ಪೀಠ ಅವರ ಪರವಾಗಿ ಹೇಳಿತ್ತು, ಆಮೇಲೆ ದ್ವಿಸದನ ಪೀಠ ಅವರ ವಿರುದ್ಧವಾಗಿ ಹೇಳಿತ್ತು. ಮತ್ತೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟಿಗೆ ಏನು ಹೇಳಿದೆ, ದ್ವಿಸದನ ಪೀಠ ಏನು ಹೇಳಿದೆ ಅಂದರೆ KA ಏನು ಕರ್ನಾಟಕ ಆಡಳಿತ ಮಂಡಳಿ ಏನಿದೆ ಅದೇ ತಗೊಳ್ಳೋದೇ ಅಂತಿಮ ಅಂತ ಹೇಳಿದೆ. ಸೊ ಈಗ ಇದ್ದಂತಹ ಸಮಸ್ಯೆ ಇಲ್ಲಿಗೆ ಪರಿಹಾರ ಆಗಿದೆ. ನಮ್ಮನ್ನೆಲ್ಲ ಕಾಡ್ತಿದ್ದಿದೆ, ಸುಪ್ರೀಂ ಕೋರ್ಟ್ ತೀರ್ಪು ಬಂದಿಲ್ಲ, ಅದೆಂಗೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾರೆ, ಹೆಂಗೆ TET ಮಾಡ್ತಾರೆ, ಹಾಗೆ ಹೇಗೆ ಅನ್ನುವಂತಹದ್ದು ಎಲ್ಲರೂ ಕೂಡ ಇದೇ ಕ್ವಶನ್ ಕೇಳ್ತಿದ್ರು. ಸೊ ಇಲ್ಲಿ ಕ್ಲಿಯರ್ ಆಗಿರೋದ್ರಿಂದ ಶಿಕ್ಷಕರ ನೇಮಕಾತಿಗೆ ಇದ್ದಂತಹ ಅತಿ ದೊಡ್ಡ ಅಡೆತಡೆ ಈಗ ಹೋಗಿರೋದ್ರಿಂದ ಸದ್ಯದಲ್ಲಿಯೇ ನೇಮಕಾತಿ ಆಗುತ್ತೆ. ಅಂದರೆ ಏನು ಮಧು ಬಂಗಾರಪ್ಪನವ್ರು ಹೇಳ್ತಿದ್ರು, ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ, ಅದಕ್ಕೆ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಏನೇನೋ ಹೇಳ್ತಿದ್ರು. ಆ ಕೋರ್ಟ್ ಬಗ್ಗೆ ಪರ್ಮಿಷನ್ ತೊಗೊಳ್ತೀವಿ ಅಂತ. ಈ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ, ಕ್ಲಿಯರ್ ಆಗಿದೆಯಲ್ಲ. ಸೊ ಆ ಕಾರಣದಿಂದ ಈ ವರ್ಷ ಅಲ್ಲ, ಮುಂದಿನ ವರ್ಷದ ಆರಂಭದಲ್ಲಿಯೇ ಶಿಕ್ಷಕರ ನೇಮಕಾತಿ, ಅಂದರೆ 3-4 ತಿಂಗಳಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಬೀಳೋದು ಬಹುತೇಕ ಖಚಿತವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಈ ಅಪ್ಡೇಟನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ನಾನು ಇದನ್ನು ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸ್ನೇಹಿತರೆ, ಇಂತಹದ್ದೇ ವಿಡಿಯೋಗಾಗಿ ಸದಾ ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಧನ್ಯವಾದ.